ದೇಶದಲ್ಲಿ, ರಾಜ್ಯದಲ್ಲಿ, ಪ್ರಪಂಚದಲ್ಲಿ ಏನೆಲ್ಲ ಅಪರಾಧಗಳು ನಡೀತಾ ಇರ್ತಾವ ಕಣ್ರಿ. ಹಾಗೆ ಎಲ್ಲೆಲ್ಲೋ ನಡೀತಾವೆ. ಮೊನ್ನೆ ಹಿರಿಯ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಅಂತ ಎಲ್ಲ ಕಡೆ ಬಂತು ಸುದ್ದಿ, ನೀವು ನೋಡಿದಿರಿ. ಹಿಂದೆಲ್ಲ ನಾವು ಕೇಳ್ತಾ ಇದ್ವಿ, ನಾವೆಲ್ಲ ವರದಿಗಾರರಾಗಿ ಸ್ವಲ್ಪ ಸಣ್ಣ ವಯಸ್ಸಲ್ಲಿ ಕೊಲೆ ಆಗಿದೆ ಅಂದಾಗ ಅಯ್ಯಯ್ಯಪ್ಪ ಕೊಲೆ ಆಗಿದಂತೆ ಕೊಲೆ ಆಗಿದಂತೆ ಅಂತ. ಆದ್ರೆ ದರ್ಶನ್ ಪ್ರಕರಣದಲ್ಲಿ ಅವರು ಕೊಲೆ ಮಾಡಿದರೆ ಹೀಗೆಲ್ಲ ಆದಾಗ ಹೌದು ಹೌದು ಆಯ್ತು, ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ರು, ಜೈಲಿಗೆ ಹೋದ್ರೆಲ್ಲ ಆಯ್ತು, ಆರೋಪಿ ಸ್ಥಾನದಲ್ಲಿದ್ದಾರೆ, ಅಪರಾಧಿ ಆಗಿಲ್ಲ, ಇನ್ನು ತೀರ್ಪು ಕೊಡಬೇಕು, ನ್ಯಾಯಾಲಯ ತೀರ್ಪು ಕೊಡಬೇಕು. ಸೊ ಅಂಟಲ್ಲಿ ಅವತ್ತು ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನ ಎಲ್ಲ ಜಗಜ್ಜಾಹಿರಾಗಿ ಎಳೆ ಎಳೆಯಾಗಿ ಏನ್ ಮಾಡಿದ್ರು, ಕುಂತ್ರು, ನಿಂತ್ರು, ಮಲ್ಕೊಂಡ್ರು, ತಿಂಡಿ ತಿಂದ್ರು, ಓಡಾಡಿದ್ರು, ಕಣ್ಣು ಬಿಟ್ರು, ಏನು ಮಾಡಿದ್ರು ಎಲ್ಲವೂ ಎಳೆ ಎಳೆಯಾಗಿ ಒಂದು ಚೂರು ಬಿಡಂಗೆ ಎಲ್ಲಾ ಕಡೆ ಬರ್ತಾ ಇತ್ತು. ಆದ್ರೆ ಇವತ್ತು ಕನ್ನಡಪ್ರಭದಲ್ಲಿ ಅಲ್ಲ, ಎಲ್ಲ ಪತ್ರಿಕೆಯಲ್ಲಿ ಬಂದಿರಬಹುದು, ಹಸು ಸಾಕೊಂಡಾದ್ರೂ ಬದುಕ್ತೀನಿ, ಪರಭಾಷೆ ಚಿತ್ರ ಮಾಡಲ್ಲ ಅಂತ ದರ್ಶನ್ ಅವ್ರು ಹೇಳಿದಾರಲ್ಲ. ಓಕೆ, ನಾನು ಅರವಿಂದ್ ಸಾಗರ್, ಹಿರಿಯ ಪತ್ರಕರ್ತ. ನಾನು ಇದ್ರ ಬಗ್ಗೆ ಒಂದಿಷ್ಟು ಮಾತಾಡಬೇಕಾಗಿತ್ತು, ಮಾತಾಡಿದ್ದೀನಿ. ಇದರ ಸಮಗ್ರ ವಿವರವನ್ನ ಇಲ್ಲಿ ನೋಡಿ. ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಬ್ಬ ಆರೋಪಿ. ಆಮೇಲೆ ಅವರ ತಂಡ ಯಾರ್ಯಾರಿದ್ದು ಅಂತ ನಿಮ್ಗೆ ಗೊತ್ತು. ತಪ್ಪು ಮಾಡದವ್ರು ಯಾರವ್ರೇ ಅಂತ ಒಂದು ಹಾಡಿದೆ. ಎಲ್ಲ ಮನುಷ್ಯ ಜೀವಿ ತಪ್ಪು ಮಾಡಿದ್ರೆ ಯಾರಿದ್ರೆ ಹೇಳ್ರಿ? ಒಂದೊಂದು ಗ್ರಾಚಾರ ಅಷ್ಟೇ ಅದು. ತಪ್ಪು ಮಾಡಿರ್ತಾರೆ, ತಿಳಿದವನು ತಪ್ಪು ಮಾಡ್ತಾನೆ, ತಿಳಿದೇ ಇದ್ದವನು ತಪ್ಪು ಮಾಡ್ತಾನೆ, ಸೆಲೆಬ್ರಿಟಿನೂ ತಪ್ಪು ಮಾಡ್ತಾನೆ, ಸೆಲೆಬ್ರಿಟಿ ಅಲ್ಲಿದ್ದವನು ತಪ್ಪು ಮಾಡ್ತಾನೆ. ಆಯ್ತು, ದರ್ಶನ್ ತಪ್ಪು ಮಾಡಿದ್ರು, ಪ್ರಕರಣದಲ್ಲಿ ಸಿಗಾಕೊಂಡ್ರು, ಜೈಲಿಗೆ ಹೋಗಿ ಬಂದ್ರು, ಈಗ ಹೊರಗಡೆ ಬಂದಿದ್ದಾರೆ. ಆದ್ರೆ ಹೊರಗಡೆ ಬಂದ್ಮೇಲೆ ಹೆಂಗಿದ್ದಾರೆ ಅಂತ ನಿಮ್ಗೆಲ್ಲರಿಗೂ ಒಂದು ಸ್ಪಷ್ಟವಾದ ಚಿತ್ರಣ ಈಗ ಕನ್ನಡಿ ತೋರಿಸ್ದಂಗೆಲ್ಲ ಗೊತ್ತಾಗ್ತಾ ಇದೆ. ತಪ್ಪು ಮಾಡಿದಾಗ ತಪ್ಪು ಅನ್ನೋರು ನಾವು ಈ ರೀತಿಯ ಒಂದು ಒಳ್ಳೆಯ ವಿಚಾರದ ಬಗ್ಗೆ ಯಾಕೆ ನಾವು ಚಿಂತನೆ ಮಾಡಲ್ಲ? ಆ ಒಳ್ಳೆಯ ಮಾತುಗಳನ್ನು ನಾವು ಯಾಕೆ ಅದನ್ನು ಸ್ವೀಕರಿಸಲ್ಲ? ಯಾಕೆ ಒಳ್ಳೆಯ ಮಾತುಗಳನ್ನು ನಾವು ಜನರ ಮುಂದೆ ಇಡಲ್ಲ? ಅದು ಯಾರ ತಪ್ಪು? ಯಾಕೆ ಮಾಡ್ತಿಲ್ಲ? ಬೇಡವಾದ ಹಾಗಾದ್ರೆ ಪರಭಾಷೆಗೆ ಬಹಳ ಹಂಗಾರೆ ಬೆಂಬಲಿಸ್ತಾ ಇರಿ, ಮಾಡಬಾರ್ದು ಅಂತಲ್ಲ, ಗೌರವ ಇದೆ, ಇದ್ದೇ ಇದೆ. ಆದರೆ ನೀವು ಕೊಡಬೇಕಾದ ಮೊದಲ ಪ್ರಾಶಸ್ತ್ಯ ಕನ್ನಡಕ್ಕೆ ಮೀಸಲಾಗಿರ್ಬೇಕು ಅನ್ನೋದು. ಇಲ್ಲಿ ದರ್ಶನ್ ಅವರು ಕನ್ನಡಕ್ಕೆ ಮೀಸಲು, ನನ್ನ ಮಾನ ಪ್ರಾಣ ಎಲ್ಲವೂ ಕೂಡ ಕನ್ನಡಕ್ಕೆ ಮೀಸಲು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಹೊರಗಿನ ವ್ಯವಸ್ಥೆಗೆ ಅಥವಾ ಹೊರಗಿನ ಭಾಷೆಯ ಚಿತ್ರಣಕ್ಕೆ ನಾನು ಒಲ್ಲೆ ಅಂತ ಹೇಳಿದಾರಲ್ಲ, ಮಾಡ್ಲಿ ಬಿಡ್ಲಿ, ಅದು ಅವ್ರವ್ರ ಇಷ್ಟ, ಅವ್ರವ್ರ ಕರ್ತವ್ಯ. ಇಲ್ಲಿ ತಾಲೂಕು ಮಟ್ಟದಲ್ಲಿದ್ದರು ಜಿಲ್ಲಾ ಮಟ್ಟಕ್ಕೆ ಬರಬೇಕು, ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟಕ್ಕೆ ಬರಬೇಕು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟ, ಹೀಗೆಲ್ಲ ಕನಸುಗಳಿರ್ತಾವೆ. ಹಾಗೆ ಚಲನಚಿತ್ರ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ಅಂತ ಇರ್ತಾರೆ. ಆದ್ರೆ ಇಲ್ಲಿ ಬಹುಶಃ kannada ಚಲನಚಿತ್ರಕ್ಕೆ ಸಿಗ್ತಕ್ಕಂಥ ಪ್ರೋತ್ಸಾಹ ಬಹಳ ಕಡಿಮೆ ಇದೆ ಅಂತ ಆ ನೋವನ್ನು ಕೂಡ ದರ್ಶನ್ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಸಾಕಷ್ಟು kannada ಚಿತ್ರ ಹೊಸ ಚಿತ್ರ ಬಂದಾಗ kannada ಚಲನಚಿತ್ರನ ನೀವು ಥಿಯೇಟರ್ಗೆ ಹೋಗಿ ನೋಡಿ, ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಿರ್ತಕ್ಕಂಥ ಮಾತುಗಳಿದಾವಲ್ಲ, ಯಾರೇ ಹೇಳಿರ್ಬೋದು, ಹೇಳ್ಬೇಕು. ಯಾಕೆ ಹೇಳ್ಬೇಕು? kannada ಉಳಿಸಿ ಬೆಳೆಸಿ, kannada ಉಳಿಸಿ ಬೆಳೆಸಿ, ನಮ್ಮ ಚಿತ್ರ ಹಿಂಗಿದೆ, ಆ ಕತೆ ಹಿಂಗಿದೆ, ಟೀಸರ್ ಹಿಂಗಿದೆ, ನೋಡಿ ಮಾಡಿ, ಸಾಕಷ್ಟು ಇರ್ತಾವಲ್ಲ. ಇದನ್ನೆಲ್ಲ ನೋಡ್ಕೊಳ್ತಾ ಬಂದಾಗ ಇವತ್ತು ಇವ್ರು ಹೇಳಿರ್ತಕ್ಕಂಥ ಮಾತಿದೆಯಲ್ಲ, ಅಲ್ಲಿಂದ ಶುರುವಾಗ್ಲಿ. ಒಬ್ಬೊಬ್ಬರೇ ಹೇಳಿ, ನಾನು ಅಷ್ಟೇ, ನಾನು kannada ಚಲನಚಿತ್ರರಂಗದಲ್ಲಿ ಕನ್ನಡಕ್ಕೆ ಮೊದಲೇ ಪ್ರಾಶಸ್ತ್ಯ ಕೊಡ್ತೀನಿ, ಸದ್ಯಕ್ಕೆ ನಾನು ಪರಭಾಷೆ ಚಿತ್ರದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಲ್ಲ, ಆಕ್ಟಿಂಗ್ ಮಾಡಲ್ಲ ಅಂತ ಹೇಳಿ. ಹೇಳ್ಬೇಕಾದ್ರೂ ಹೇಳಿ. ಯಾಕೆ ಹೇಳ್ಬೇಕಾದ್ರೂ ಹೇಳಿ ಅಂತ ಯಾಕೆ ಒತ್ತಾಯ ಮಾಡ್ತೀನಿ ಅಂದ್ರೆ, ನಿಮ್ಮದು ಕೂಡ ದರ್ಶನ್ ಅವರ ಮಾತಿಗೆ ಒಂದು ಓಟ್ ಬೀಳ್ಲಿ, ನಿಮ್ಮ ಮೂಲಕ ನೀವು ಹಂಗೆ ಹೇಳಿ. ಅವಾಗಾದ್ರೂ ಹೋ kannada ಚಲನಚಿತ್ರರಂಗ ಬೆಳೆಯುವ ಮಟ್ಟದಲ್ಲಿ ದರ್ಶನ್ ಅವರಿಂದ ಆರಂಭ ಆಯ್ತು, ಮತ್ತೆ ನಾವು ಬೇರೆ ಭಾಷೆ ಇದಕ್ಕಿಂತ ಫಸ್ಟ್ ನಮ್ಮ ಭಾಷೆನ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ ಹಾಗೆ ಅಂತ ಹೇಳಿ ಒಂದು ಅವಕಾಶ ಕೊಟ್ಟಿದ್ದಾರೆ, ಮಾಡ್ತಾ ಹೋಗೋಣ, ಇವರು ಧ್ವನಿ ಎತ್ತಿದ್ದಾರೆ, ನಾವು ಧ್ವನಿ ಎತ್ತೋಣ ಅಂತ ಹೇಳ್ತಾ ಇರೋದ್ರಲ್ಲಿ ಯಾವುದೇ ಅದೇನು ಅತಿಶಯೋಕ್ತಿ ಅಲ್ಲ. ಅದು ಆ ಮಾತು ಬಹಳ ಉಪಯುಕ್ತವಾದ ಶಕ್ತಿಯುತವಾದ ಮಾತು. ಆಮೇಲೆ kannada ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿಯೇ ಆಡಿರ್ತಕ್ಕಂಥ ಮಾತದು ಅಂತಕ್ಕಂಥದ್ದು ಅವರ ಒಂದು ಮಾತಿನ ಒಂದು ಭಾವನೆಯಲ್ಲಿ ಅರ್ಥ ನಾವು ಮಾಡ್ಕೊಳ್ಬೇಕು. ಯಾರು ಮಾಡ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, but hands off to Darshan. Thank you. ಸ್ನೇಹಿತರೆ ನಮಸ್ಕಾರ, ನಾನು ಅರವಿಂದ್ ಸಾಗರ್. ನಾನು ಯಾವತ್ತೂ ಎಂದೆಂದೂ ಫೇಸ್ಬುಕ್ಕಲ್ಲಿ ಯಾವುದೇ ವಿಚಾರದ ಬಗ್ಗೆ ನನ್ನ ಸರ್ವಿಸಲ್ಲೂ ನಾನು ಮಾತಾಡಿಲ್ಲ. ಆದರೆ ಮಾತಾಡುವಂಥ ಸಂದರ್ಭ ಬಂದ್ಬಿಡ್ತು. ಆ ಸಂದರ್ಭ ಏನು ಎತ್ತ ಅಂತ ಕೇಳಿದ್ರೆ ಬಹುಶಃ ನಿಮ್ಮ ಮನಸ್ಥಿತಿ ಒಪ್ಪತ್ತೆ ಅಂತ ನಾನು ಅನ್ಕೊಳ್ತೇನೆ. ಯಾಕೆ ಅಂದ್ರೆ ಇವತ್ತು kannada ಉಳಿಸಿ, kannada ಬೆಳೆಸಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ರಾಜ್ಯೋತ್ಸವ ಬಂದಾಗ ಹೇಳ್ತೀವಿ, ಆಮೇಲೆ ಮತ್ತೆ ಮರಿತೀವಿ. ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದಾಗ ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಮರಿತೀವಿ. ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಎಲ್ಲವೂ ನಡೀತಾ ಇರುತ್ತೆ. ಇದೊಂದು ರೊಟೀನ್ ಕಾರ್ಯಕ್ರಮ. kannada ಉಳಿಸಿ, kannada ಬೆಳೆಸಿ, kannada ಉಳಿಸಿ, kannada ಬೆಳೆಸಿ, ಕನ್ನಡಿಗರ ಮೇಲೆ ನಡೀತಕ್ಕಂಥ ಹಲ್ಲೆಯನ್ನ ಖಂಡಿಸಿ. ಇದು ರೊಟೀನ್ ಕಾರ್ಯಕ್ರಮ ನಮ್ಮ ವ್ಯವಸ್ಥೆಯಲ್ಲಿ. ಇವತ್ತು ಎಲ್ಲದರ ಮಧ್ಯೆ kannada ಅಂತ ಒಂದು ವಿಚಾರ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪು ಯಾವತ್ತೂ ಇದ್ದೇ ಇರುತ್ತೆ, ಇರಲೇಬೇಕು ಕೂಡ. ಯಾಕೆಂದ್ರೆ ಗೋಕಾಕ್ ಚಳುವಳಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡದ ಬೆಳಿಬೇಕು, ಒಂದು ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕು ಅಂತಕ್ಕಂಥ ಹೋರಾಟದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇಟ್ಟಿರ್ತಕ್ಕಂಥ ಹೆಜ್ಜೆಯ ಫಲದ ಒಂದು ದಾರಿ ಒಂದಷ್ಟು ಕನ್ನಡ ಉಳ್ಕೊಂಡಿದೆಯೋ ಏನೋ ಅಂತ ನಮಗೆ ಅನಿಸದೇ ಇರ್ಲಿಕ್ಕೆ ಇಲ್ಲ. 100% ಸತ್ಯ, ಸತ್ಯ, ಸತ್ಯ. ಇವತ್ತು ಎಷ್ಟೆಷ್ಟೋ ಜನ ಯಾರ್ಯಾರು ಒಂದು ಹಣ ಸಂಪಾದನೆ ದೃಷ್ಟಿಯಿಂದನೋ ಇರಲಿ, ಅದವರವರ ವೃತ್ತಿಯ ಧರ್ಮ ಅಂತ ಅನ್ಕೊಳ್ಳೋಣ. ಆದ್ರೆ ಈ ನಾಡು, ನುಡಿ, ಜಲ ಅಂತ ವಿಚಾರಗಳು ಬಂದಾಗ ನನ್ನ ವೈಯಕ್ತಿಕವಾದ ಕೊಡುಗೆ ಏನಿದೆ, ಕನ್ನಡಕ್ಕೇನು ನನ್ನ ಕೊಡುಗೆ ಇದೆ, ನನ್ನ ರಾಜ್ಯಕ್ಕೇನು ಕೊಡುಗೆ ಇದೆ, ನಾನು ಭಾರಿ ಭಾಷಣ ಮಾಡ್ಬೋದು ನಾನು ಕನ್ನಡದ ಬಗ್ಗೆ, ನನ್ನ ಕೊಡುಗೆ ಏನಿದೆ ಸ್ವಯಂ ಪ್ರೇರಿತರಾಗಿ ಹೇಳಿ, ಯಾರು ಬೇಕಾದ್ರೂ ಹೇಳಿ, ಇಂಥವರೇ ಹೇಳ್ಬೇಕು, ಇಂಥ ವ್ಯಕ್ತಿನೇ ಹೇಳ್ಬೇಕು, ಇವ್ರದ್ದೇನು ಸಾಹಸ, ಇವ್ರದ್ದೇನು ಕೊಡುಗೆ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಅವರವರೇ ತಮ್ಮ ಮನಸ್ಥಿತಿಯ ಪ್ರಶ್ನೆ ಹಾಕೊಂಡು ಉತ್ತರ ತಗೊಳ್ಳಿ. ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, kannada ಚಲನಚಿತ್ರದಲ್ಲಿ ಒಬ್ಬ ಮೇರು ನಟನಾಗಿ ಗುರುತಿಸ್ಕೊಂಡು ನಾನು ಯಾರಿಗೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಪಾತ್ರವನ್ನು ನಿರ್ವಹಿಸಿ ಜನ ಮೆಚ್ಚುಗೆಯನ್ನ ಗಳಿಸಿ ಒಂದು ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಳ್ತಾರೆ, ಕೊಲೆ ಪ್ರಕರಣದಲ್ಲಿ, ಅದು ದರ್ಶನ್ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಕೆಲವೊಂದು ಸಂದರ್ಭಗಳು ಮನುಷ್ಯನಿಗೆ ಬುದ್ಧಿಯನ್ನ ಕೋಪಕ್ಕೆ ಕೊಟ್ಟಾಗ ಆಗಬಹುದಾದಂತಹ ಅನಾಹುತಗಳು ಎಲ್ಲೆಲ್ಲೋ ಏನೇನೋ ನಡೆದು ಹೋಗ್ಬಿಟ್ಟಿರುತ್ತೆ. ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ. ಆದರೆ ವ್ಯವಸ್ಥೆಯಲ್ಲಿ ಒಬ್ಬ ಸೆಲೆಬ್ರಿಟಿ ಅಂತನೋ, ಒಬ್ಬ ರಾಜಕಾರಣಿ ಅಂತನೋ, ಒಬ್ಬ ದೊಡ್ಡ ಉದ್ಯಮಿ ಅಂತನೋ ಗುರುತಿಸ್ಕೊಂಡಾಗ ಅವರ ವಿಚಾರಗಳು ಬೇಗನೆ ಬೆಳಕಿಗೆ ಬರ್ತವೆ. ಅದರಲ್ಲಿ ದರ್ಶನ್ ವಿಚಾರವೂ ಕೂಡ ಒಂದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರ ಪಾತ್ರ ಏನು, ಎತ್ತ, ಅವ್ರ ತಂಡ ಏನ್ ಮಾಡ್ತು, ಅದು ಇದು ಎಲ್ಲ ಬರ್ತಾ ಆಯ್ತು, ಸುದ್ದಿಗಳೆಲ್ಲ ಆಯ್ತು. ಜೈಲುವಾಸ ಅನುಭವಿಸಿದ್ರು, ಮತ್ತೆ ಜಾಮೀನ್ ಸಿಕ್ತು, ಬಂದ್ರು. ಏನೋ ಒಂದಿಷ್ಟು ನೆಮ್ಮದಿಯ ಉಸಿರನ್ನ ಬಿಡ್ತಾ ಇದ್ದಾರೆ. ಮತ್ತೆ ಅವರ ಚಲನಚಿತ್ರರಂಗದ ಒಂದು ಸಿನಿಮಾ ಶೂಟಿಂಗ್ ಹೆಜ್ಜೆ ಹಾಕ್ತಾ ಇದ್ದಾರೆ. ಹಾಕಿ, ಒಳ್ಳೇದಾಗ್ಲಿ. ಆದ್ರೆ ಆವತ್ತು ದರ್ಶನ್ ಅವರ ಬಗ್ಗೆ ಯಾರ್ಯಾರೋ ಏನೇನೋ ಹೇಳಿದ್ರು, ಏನೇನೋ ಬಿಂಬಿಸಿದ್ರು, ಸತ್ಯ ಇರ್ಬೋದು, ಸುಳ್ಳಿರ್ಬೋದು, that is secondary. But ಅದನ್ನು ನ್ಯಾಯಾಲಯ ತೀರ್ಮಾನ ಕೊಡುತ್ತೆ. ತೀರ್ಕೊಡಕ್ಕೆ ನಾವಲ್ಲ, ತೀರ್ಕೊಡೋರು ನಾವು ಅಲ್ವೇ ಅಲ್ಲ, ನ್ಯಾಯಾಲಯದ ಜೊತೆಗೆ ಎಲ್ಲ ವಿಚಾರಗಳನ್ನು ಕೂಡ ನ್ಯಾಯಾಲಯ ಪರಿಗಣಿಸುತ್ತೆ, ನ್ಯಾಯಾಲಯ ನೋಡುತ್ತೆ, ನ್ಯಾಯಾಲಯ ತೀರ್ಪು ಕೊಡುತ್ತೆ. ಅದೊಂದು ನಮ್ಮ ಸಂವಿಧಾನ ನಡೆದು ಬಂದಿರತಕ್ಕಂಥ ಒಂದು ದಾರಿ. ಇವತ್ತು ದರ್ಶನ್ ಅವರು ಪ್ರಾಣಿ ಪ್ರಿಯ, ಹಸು ಕರು ಮತ್ತೊಂದು ಏನೇನೋ ಸಾಕೊಂಡು ಅದರ ಪ್ರೀತಿಯನ್ನು ಗಳಿಸ್ತಕ್ಕಂಥ ಒಂದು, ಆಮೇಲೆ ಅವರವರೇ ಆ ಕಬ್ಬು ರುಬ್ಬೋದು ಮತ್ತೊಂದು ಏನೇನೋ ಒಂದಷ್ಟು ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀನಿ ನಾನು. ನನ್ನ ಅವರ ನಂಟು ಏನೂ ಇಲ್ಲ, ನನ್ನ ಅವರ ಸಂಬಂಧ ಏನೂ ಇಲ್ಲ, ನನ್ನ ಅವರ ಒಡನಾಟ ಏನೇನೂ ಇಲ್ಲ. ನಾನು ಒಂದು ದಿನನೂ ಅವರಿಗೆ ಕರೆ ಮಾಡಿಲ್ಲ, ಒಂದು ದಿನನೂ ಅವ್ರ ಜೊತೆಗೆ ಬೈಟುಟ್ಟಿ ಏನೂ ಕುಡ್ದಿಲ್ಲ. ಆದರೆ ದರ್ಶನ್ ಕೊಲೆ ಆರೋಪಿ ಅಂತಕ್ಕಂಥ ವಿಚಾರ ಹೊರತುಪಡಿಸಿ ಮತ್ತೊಂದು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ತಾ ಇರ್ಬೇಕಾದ್ರೆ ಅವ್ರು ಹೇಳಿರೋ ಮಾತನ್ನ ಇವತ್ತು ನೀವು ಗಮನಿಸಿರಬಹುದು ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಕ್ಕೆ ನೀಡಿರ್ತಕ್ಕಂಥ, ಮಾಡಿರ್ತಕ್ಕಂಥ ಹೋರಾಟ, ಆಡಿರ್ತಕ್ಕಂಥ ಮಾತುಗಳು ಎಷ್ಟು ಸ್ಮರಣೀಯವೋ, ಇವತ್ತು ಅವರನ್ನೇ ನೆನೆಸುವಂತಹ ಒಂದು ಸಂದರ್ಭದ ಮಾತನ್ನ ದರ್ಶನ್ ಅವರು ಆಡಿದ್ದಾರೆ. ಏನಾಡಿದ್ದಾರೆ ಇವತ್ತು ಕನ್ನಡ ಪತ್ರಿಕೆಯಲ್ಲಿ ನೋಡಬಹುದು ನೀವು. ಹಸು ಸಾಕಿಕೊಂಡು ಬದುಕುತ್ತೀನಿ, ಪರಭಾಷೆ ಚಿತ್ರ ಮಾಡಲ್ಲ ಅಂತಕ್ಕಂಥ ಮಾತನ್ನ ದರ್ಶನ್ ಅವರು ಹೇಳಿದ್ದಾರೆ. ಇದು ಎಂಥ ಕನ್ನಡಿಗನಿಗಾದರೂ ಇದು ಕನ್ನಡಕ್ಕೆ ಕೊಡ್ತಕ್ಕಂಥ ಗೌರವ. ಇದು ಕನ್ನಡ ನೆಲದಲ್ಲಿ ಹುಟ್ಟಿ ಕಾವೇರಿ ನೀರನ್ನ ಕುಡಿದು ಆಡ್ತಕ್ಕಂಥ ಮಾತು, ಗಂಡಸ್ತರದ ಮಾತು ಅಂತ ಹೇಳ್ತಾರೆ. ನಾನು ದರ್ಶನ ಹೊಗಳ್ತಾ ಇಲ್ಲ, ಕನ್ನಡದ ಬಗ್ಗೆ ಅಭಿಮಾನ ಇಟ್ಟು ಸುಮ್ಮನೆ ಒಳನೋಟಕ್ಕೆ ಒಂದು ಮಾತಾಡೋದಲ್ಲ. ನಾನು ಹೇಳಿದ್ರೆ ಹಿಂಗೆ, ಮಾಡಿದ್ರೆ ಹಿಂಗೆ, ನಡ್ಕೊಳ್ಳೋದು ಹಿಂಗೆ ಅಂತಕ್ಕಂಥ ರೀತಿಯಲ್ಲಿ ಕೆಲವರು ತೋರಿಸಿರ್ತಾರೆ. ಅದರಲ್ಲಿ ಇವತ್ತು ದರ್ಶನ್ ಅವರು ನಾನು ಹಸು ಸಾಕೊಂಡಿರ್ತೀನಿ ಅಂದ್ರೆ ಅಲ್ಲಿ ಸಿಗ್ತಕ್ಕಂಥ ಪ್ರೇಮ, ಅಲ್ಲಿ ಸಿಗ್ತಕ್ಕಂಥ ಪ್ರೀತಿ ಸಿಗ್ತಾ ಇಲ್ವಲ್ಲ ಹೊರಗಡೆ ಬಂದ್ರೆ ಅನ್ನೋ ನೋವಿನ ಹಿಂದೆ ಆ ಮಾತು ಹೇಳಿರ್ಬೋದು ಒಂದು. ಎರಡನೇದು, ಪರಭಾಷೆ ಚಿತ್ರದಲ್ಲಿ ಚಿತ್ರ ಮಾಡಿಕೊಂಡು ನನಗೆ ಬದುಕುವಂತ ಅಂತ ಅವಶ್ಯಕತೆ ನನಗಿಲ್ಲ, ನನಗಿಲ್ಲಿ ಇಲ್ಲಿನ ನಾಡು ನುಡಿ ಜನ ಕೊಡ್ತಕ್ಕಂಥ ಪ್ರೀತಿ, ತೋರ್ತಕ್ಕಂಥ ಪ್ರೀತಿ, ಕೊಡ್ತಕ್ಕಂಥ ಅನ್ನ ನೀರು ಸಾಕು ನನ್ನ ಹೊಟ್ಟೆಗೆ, ದುಡ್ಡೇನ್ ತಿನ್ನಲ್ಲ ನಾವು ಅನ್ನೋ ರೀತಿಯ ವ್ಯಾಖ್ಯಾನವನ್ನ ಅವ್ರು ಮಾಡಿರ್ತಕ್ಕಂಥದ್ದು ಅಂತ ಅನ್ಸುತ್ತೆ ನಮಗೆ. ನಿನ್ನೆ ಪ್ರಸನ್ನ ಥಿಯೇಟರ್ ಅಲ್ಲಿ ಒಂದು ಚಿತ್ರ ಬಿಡುಗಡೆ ಆಯ್ತು. ಆ ಸಂದರ್ಭದಲ್ಲಿ ಅವರಲ್ಲಿ ಹೋಗ್ಬೇಕಾಗಿತ್ತು. ಅವ್ರು ಹೋಗದೇ ಇರ್ತಕ್ಕಂಥ ವೇಳೆಯಲ್ಲಿ ಅಭಿಮಾನಿಗಳು ಅಲ್ಲಿ ಬಂದ್ರು ಬರ್ಲಿಲ್ಲ ಅಂತ ಹೇಳಿ ಸ್ವಲ್ಪ ಏನೋ ಒಂಚೂರು ಗಲಾಟೆ ಗಲಾಟೆ ಮಾಡ್ಕೊಂಡ್ರಲ್ಲಿ, ಆಯ್ತಾ? ಅದೇನೇ ಆಗ್ಲಿ, ಇವತ್ತು ಚಿತ್ರರಂಗದಲ್ಲಿ ಕನ್ನಡ ಚಲನಚಿತ್ರದ ಬಗ್ಗೆ ಅಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು ಅಭಿಮಾನವನ್ನ ತೋರಿಸಿದ್ದಾರೆ. ಅಭಿಮಾನ ಅನ್ನೋದು ಇಲ್ಲಿಂದ ಬರೋದಲ್ಲ, ಇಲ್ಲಿಂದ ಬರ್ಬೇಕು. ಅದು ಇಲ್ಲಿಂದ ಬಂದಿರತಕ್ಕಂಥ ಮಾತೇ ಅದಾಗಿರುತ್ತೆ. ಹಾಗಾಗಿ ಇವತ್ತು ಬಹಳ ಸಂತೋಷ ಆಗ್ತಕ್ಕಂಥ ವಿಚಾರ, ಯಾರು ಏನಾದ್ರೂ ಹೇಳ್ಕೊಳ್ಳಿ, ಯಾರೇನಾದ್ರೂ ಮಾಡ್ಕೊಳ್ಳಿ, ಕನ್ನಡದ ವಿಚಾರ ಬಂದಾಗ ಈ ಕನ್ನಡ ಕುಲಕೋಟಿಯ ಒಬ್ಬ ಒಬ್ಬ ಕನ್ನಡಿಗನು ಕೂಡ ಯಾರನ್ನು ಬಿಟ್ಕೊಡಲ್ಲ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋದು ನಮ್ಮ ಕರ್ತವ್ಯ. ಒಂದು ಒಳ್ಳೆಯ ದಾರಿ ಹಿಡಿದಾಗ, ಒಂದು ಒಳ್ಳೆಯ ಮಾತುಗಳನ್ನು ಹೇಳಿದಾಗ ಶಬಾಷ್ ಅಂತ ಹೇಳ್ತಕ್ಕಂಥ ಔದಾರ್ಯತೆ, ಆ ಪ್ರೀತಿ ವಾತ್ಸಲ್ಯ ಅದಿಲ್ಲ ಅಂದ್ರೆ ಹೆಂಗೆ? ನನಗೆ ಕನ್ನಡದ ವಿಚಾರ ಬಂದಾಗ, ಕನ್ನಡದ ಬಗ್ಗೆ ಅವಹೇಳನ ಆದಾಗ, ಕನ್ನಡದ ಬಗ್ಗೆ ಎತ್ತಿ ಹಿಡಿಬೇಕು ಅಂತಕ್ಕಂಥ ವ್ಯಕ್ತಿಗಳನ್ನ ಕಂಡಾಗ ನನಗೊಬ್ಬರಿಗೆ ಅಲ್ಲ, ನಿಮಗೂ ಕೂಡ ಹೃದಯ ತುಂಬಿ ಬರುತ್ತಲ್ವಾ, ಸಂತೋಷ ಆಗುತ್ತಲ್ವಾ? ಎಂತ ಸೆಂಟೆನ್ಸ್ ಕಂಡ್ರಿ ಅದು, ಎಂತ ವಾಕ್ಯ ರೀ, ಸೂಪರ್. ನಾನು ನನ್ನ ವೈಯಕ್ತಿಕವಾಗಿ ದರ್ಶನ್ ಅವ್ರಿಗೆ ಹಸು ಸಾಕೊಂಡು ಬದುಕ್ತೀನಿ, ಪರಭಾಷೆ ಚಿತ್ರ ಮಾಡಲ್ಲ ಅಂತ ಒಂದು ಮಾತು ಹೇಳಿದಾರಲ್ಲ, ಅದು ಸಾಕಷ್ಟು ಜನ ಕನ್ನಡಿಗರ ಹೃದಯಕ್ಕೆ ಮುಟ್ಟಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಈ ನಿಟ್ಟಿನಲ್ಲಿ ದರ್ಶನ್ ಅವರಿಗೆ ನಾನು ವೈಯಕ್ತಿಕವಾಗಿ ಒಬ್ಬ ಹಿರಿಯ ಪತ್ರಕರ್ತನಾಗಿ ಈ ಮಾತಿಗೋಸ್ಕರ ತುಂಬ ಹೃದಯದಿಂದ ಗೌರವಿಸ್ತೇನೆ. Thank you.